ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my channel. ನಾನು ವಿನೋದ. ಮೊಟ್ಟೆ ತಂದಿದ್ದಾರೆ ನಮ್ಮ ಮನೆಯವರು ಡ್ಯೂಟಿಯಿಂದ ಬರಬೇಕಾದ್ರೆ, ಮೊಟ್ಟೆ ಸಾಂಬಾರು ಮಾಡು ಸಾಯಂಕಾಲ ಅಂದ್ಬಿಟ್ಟು. ನಮ್ಮ ಮನೇಲಿ ಮೊಟ್ಟೆ ತಿನ್ನೋದು ಅಪರೂಪ, ಯಾಕಂದರೆ ನನಗೆ ಮೊಟ್ಟೆ ಆಗಲ್ಲ, ಅದು ಗ್ಯಾಸ್ಟ್ರಿಕ್ ಥರ ಆಗುತ್ತೆ, ಅದಕ್ಕೋಸ್ಕರ ನಾನು ಮೊಟ್ಟೆ ತಿನ್ನಲ್ಲ. ಮಕ್ಳಿಗಾದರೂ ಮಾಡಿಕೊಡ್ಬೇಕು, ಅಪರೂಪಕ್ಕೆ ಒಂದು ಸಲ ತಂದು ಮಾಡಿಕೊಡ್ತೀನಿ. ಅವರೇನು ಜಾಸ್ತಿ ಕೇಳಲ್ಲ, ಮೊಟ್ಟೆ ತಂದರೆ ಆಮ್ಲೆಟ್ ಹಾಕ್ಕೊಡು ಮಮ್ಮಿ ಅಂತ ಹೇಳ್ತಾರೆ ಅಷ್ಟೇ. ಅದಕ್ಕೆ ಇವತ್ತು ನಾನು ಹೂವು ಕಟ್ಕೊಂಡು ಕೂತಿದ್ದೆ ಅಲ್ವಾ, ಅವರೇ ನಾನೇ ಮಾಡ್ಕೊಳ್ತೀನಿ ಮಮ್ಮಿ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದಾರೆ. ನಾನು ಮಧ್ಯಾಹ್ನ ಆ ಮೊಟ್ಟೆ ಆಮ್ಲೆಟ್ ಮಾಡ್ಕೊಂಡು ತಿಂದೆ. ನಮ್ಮ ಮನೆಯವ್ರು ಬಂದು ಊಟ ಮಾಡ್ಕೊಂಡು ಹೋಗಿ ಮೇಲೆ ಮಲಗಿದ್ರು. ನಾನು ಹೂವು ಕಟ್ಕೊಂಡು ಕೂತಿದ್ದೆ, ಹೂವು ಕಟ್ಟೋದೇ ಆಗಿರಲಿಲ್ಲ. ಸಂಜೆ ಒಂದು 5 ಗಂಟೆ, ಒಂದು 2:30ಯಿಂದ ಸ್ಟಾರ್ಟ್ ಮಾಡಿದ್ದು, ಒಂದು 5 ಗಂಟೆ ಆಯಿತು ಹೂವು ಕಟ್ಟೋಷ್ಟರಲ್ಲಿ. ಹೂವು ಕಟ್ಕೊಂಡು ಕೂತಿದ್ದೆ, ಅಷ್ಟರಲ್ಲಿ ನನ್ನ ಮಕ್ಕಳು ಬಂದರು. ಇನ್ನೂ ಏನು ಕೆಲಸ ಕೂಡ ಆಗಿರಲಿಲ್ಲ, ಅಡುಗೆ ಬೇರೆ ಮಾಡಬೇಕಿತ್ತು, ಸಾಂಬಾರು. ನನ್ನ ಮಕ್ಕಳು ಬಂದು ಊಟ ಮಾಡಲಿಲ್ಲ ಅವರು, ಅನ್ನ ಸಾರಿತ್ತು, ಅವರು ಊಟ ಮಾಡಲಿಲ್ಲ. ನಾನು ಆಮ್ಲೆಟ್ ಹಾಕ್ಕೊಳ್ತೀನಿ ಮಮ್ಮಿ ಅಂದ್ಬಿಟ್ಟು ಅವಳು ಆಮ್ಲೆಟ್ ಹಾಕ್ಕೊಳ್ತಾ ಇದ್ದಾಳೆ. ಅವಳಿಗೆ ಆಮ್ಲೆಟ್ ಅಂದರೆ ಸಿಕ್ಕಾಪಟ್ಟೆ ಇಷ್ಟ, ಮೊಟ್ಟೆ ತಿಂತಾಳೆ ಅವಳು ಜಾಸ್ತಿ, ಆದರೆ ಅವಳಿಗೋಸ್ಕರ ತಂದು ಮಾಡಬೇಕಷ್ಟೇ. ನನ್ನ ಮಗನೂ ತಿಂತಾನೆ, ಅವನಿಗೂ ಸ್ವಲ್ಪ ಗ್ಯಾಸ್ಟ್ರಿಕ್ ಥರ ಆಗುತ್ತೆ, ತಲೆನೋವು ಬರುತ್ತೆ ಅಂದ್ಬಿಟ್ಟು ಅವನು ಕೊಡಲ್ಲ. ನಾನು ಅವನು ಜಾಸ್ತಿ ತಿನ್ನಲ್ಲ. ನಮ್ಮ ಮನೆಯವರು ಮತ್ತು ನನ್ನ ಮಗಳು ತಿಂತಾರೆ, ನಮ್ಮ ಭಾನುನೂ ತಿಂತಾಳೆ, ಅವಳು ಬೇಯಿಸಿದ ಮೊಟ್ಟೆ ಬೇಯಿಸ್ಕೊಂಡು ತಿಂತಾಳೆ. ನಾನು ಮತ್ತು ನನ್ನ ಮಕ್ಕಳೆಲ್ಲ ಆಮ್ಲೆಟ್ ಹಾಕಿದ್ರೆ ಚೆನ್ನಾಗಿ ತಿಂತೀವಿ, ಇಲ್ಲ ಎಗ್ ಬುರ್ಜಿ ಮಾಡ್ಕೊಂಡು ತಿಂತೀವಿ. ಈಗ ಸಾಯಂಕಾಲಕ್ಕೆ ನಾನು ಸಾಂಬಾರು ಮಾಡ್ತಾಯಿದ್ದೀನಿ, ತರಕಾರಿ ಸಾಂಬಾರು, ತೊಗರಿಬೇಳೆ ಸಾಂಬಾರು ಮಾಡ್ತಾಯಿದ್ದೀನಿ. ಇದು ರೆಸಿಪಿ ಫಸ್ಟ್ ಸಲ ಟ್ರೈ ಮಾಡ್ತಾ ಇರೋದು ನಾನು. ಸ್ವಲ್ಪ ಜೀರಿಗೆ ಮತ್ತು ಮೆಂತ್ಯ, ಆಮೇಲೆ ಒಣಮೆಣ್ಸಿನ್ಕಾಯಿ, ಕರಿಬೇವು ಹಾಕಿ ಚೆನ್ನಾಗಿ ಫಸ್ಟು ಹುರ್ಕೊಳ್ಬೇಕು. ಫಸ್ಟಿಗೆ ನಾನು ತೊಗರಿಬೇಳೆ ಮತ್ತು ತರಕಾರಿ ಎಲ್ಲ ಚೆನ್ನಾಗಿ ತೊಳೆದು ಬೇಯೋದಕ್ಕೆ ಇಟ್ಟಿದ್ದೀನಿ. ಅದು ಬೇಯೋಷ್ಟರಲ್ಲಿ ಈ ಕಡೆ ಖಾರಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇಷ್ಟನ್ನು ಹಾಕಿ ಚೆನ್ನಾಗಿ ಹುರ್ಕೊಳ್ತೀನಿ. ಏನೇನಪ್ಪ ಅಂತ ಇನ್ನೊಂದು ಸಲ ಹೇಳ್ಬಿಡ್ತೀನಿ. ಜೀರಿಗೆ, ಮೆಂತ್ಯ ಮತ್ತು ಬಾಡಿಗೆ ಮೆಣಸಿನ್ಕಾಯಿ ಬರುತ್ತಲ್ಲ ಅದು, ಆಮೇಲೆ ಕರಿಬೇವು, ಲಾಸ್ಟಲ್ಲಿ ತೆಂಗಿನ ತುರಿ ಹಾಕ್ಕೊಳ್ಳಿ. ಇಷ್ಟು ಹಾಕ್ಕೊಂಡು ಖಾರಕ್ಕೆ ರುಬ್ಕೊಬೇಕು ಲಾಸ್ಟ್. ಇದನ್ನು ನೀಟಾಗಿ ಫ್ರೈ ಏನು ಮಾಡೋದು ಬೇಡ ತೆಂಗಿನಕಾಯಿ ತುರಿನ. ಲಾಸ್ಟಲ್ಲಿ ಸ್ಟವ್ ಆಫ್ ಮಾಡಿದಾಗ ಮಾತ್ರ ಹಾಕ್ಕೊಳ್ಬೇಕಾಗುತ್ತೆ ತೆಂಗಿನಕಾಯಿ ತುರಿ. ಅದಾದಮೇಲೆ ಕೊತ್ತಂಬರಿ ಹಾಕ್ಕೊಂಡು ನೀಟಾಗಿ ಹುರ್ಕೊಂಡಿದ್ದಾಯಿತು. ಈಗ ರುಬ್ಬಕ್ಕೆ ಹಾಕ್ಕೊಳ್ಳೋಣ. ರುಬ್ಬೋದಕ್ಕೆ ಒಂದು 3 ಟೊಮೊಟೊ ಚೆನ್ನಾಗಿ ತೊಳ್ಕೊಂಡು ಸಣ್ಣ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೆ. ದಪ್ಪ ದಪ್ಪದಾಗಿ ಹಾಕಿದ್ರೆ ಇದು ಸರಿಯಾಗಿ ರುಬ್ಬಲ್ಲ ಅನ್ನೋದಕ್ಕೋಸ್ಕರ ನಾನು ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಪರವಾಗಿಲ್ಲ, ಹಂಗೆ ಆದರೂ ರುಬ್ಕೊಳ್ಬೋದು ನೀವು. ಅದು ತಿರುಗಲ್ಲ ಅಂದರೆ ಹಂಗೆ ರುಬ್ಕೊಬೋದು. ಈಗ ಟೊಮೊಟೊ ಮತ್ತು ಫ್ರೈ ಮಾಡಿ ಇಟ್ಕೊಂಡಿದ್ವಲ್ಲ, ಎರಡನ್ನೂ ಹಾಕಿ ನೀಟಾಗಿ ಪೇಸ್ಟ್ ಮಾಡ್ಕೊಂಬಂದಿದ್ದೀನಿ. ನೀವು ತರ್ತರಿಯಾಗಿ ಕೂಡ ರುಬ್ಕೊಬೋದು. ನಾನಿವತ್ತು ನೀಟಾಗಿ ಪೇಸ್ಟ್ ಮಾಡಿದ್ದೀನಿ, ಯಾಕಂದರೆ ಪುಡಿ ರುಬ್ತಾ ಇಲ್ಲ, ಹಾಗೆ ಹಾಕ್ತಾಯಿದ್ದೀನಿ ಅದಕ್ಕೋಸ್ಕರ. ಈಗ ಅಷ್ಟೊತ್ತಿಗೆ ತರಕಾರಿನೂ ಕೂಡ ಬೆಂದಿತ್ತು. ಅದಕ್ಕೆ ಬರೀ ಧನಿಯಾ ಪೌಡರು ಅರ್ಧ ಸ್ಪೂನ್ ಹಾಕಿ, ಒಂದೆರಡು ಸ್ಪೂನ್ ಅಷ್ಟು ದೊಡ್ಡ ಸ್ಪೂನಲ್ಲಿ ಹುಳಿ ಸಾಂಬಾರು ಪೌಡ್ರ್ ಹಾಕ್ತಾಯಿದ್ದೀನಿ. ರುಬ್ಬಿಟ್ಕೊಂಡಿರೋ ಖಾರನೂ ಹಾಕಿ ಕನ್ಸಿಸ್ಟೆನ್ಸಿ ನೋಡಿ ನೀರು ಚೆಕ್ ಮಾಡಿಕೊಂಡು ಸ್ವಲ್ಪ ಖಾರದ ಪೌಡ್ರು, ಖಾರ ಕಡಿಮೆ ಆದರೆ ಹಾಕ್ಕೊಳ್ಳಿ. ಖಾರ ಜಾಸ್ತಿ ತಿನ್ನೋರು ಸ್ವಲ್ಪ ಖಾರದ ಪೌಡ್ರ್ ಹಾಕ್ಕೊಂಡು ಸ್ವಲ್ಪ ಲಾಸ್ಟಲ್ಲಿ ಕೊತ್ತಂಬರಿ ಮತ್ತು ಹುಣಸೆ ಹುಳಿನ ಹಾಕ್ಕೊಂಡ್ರೆ ನೀಟಾಗಿ ಸಾಂಬಾರು ರೆಡಿ ಆಯ್ತಿದು. ಸಿಕ್ಕಾಪಟ್ಟೆ ಟೇಸ್ಟಾಗಿತ್ತು. ನನ್ನ ಮಕ್ಕಳೆಲ್ಲ ಎರಡೆರಡು ಸಲ ಹಾಕಿಸ್ಕೊಂಡು ತಿಂದರು. ಲಾಸ್ಟಲ್ಲಿ ಕುದಿಯೋಕೆ ಇಟ್ಬಿಟ್ಟು ಅದಕ್ಕೆ ಸ್ವಲ್ಪ ಬೆಲ್ಲ ಹಾಕಿದ್ದೀನಿ ನಾನು, ಯಾಕಂದರೆ ಉಪ್ಪು ಖಾರ ಸ್ವೀಟು ಎಲ್ಲ ಮಿಕ್ಸ್ ಆದರೆ ಒಂಥರ ಟೇಸ್ಟು ಚೆನ್ನಾಗಿರುತ್ತೆ ಅಂತ. ಲಾಸ್ಟಲ್ಲಿ ಒಂದು ನಿಂಬೆಹಣ್ಣು ಗಾತ್ರದಷ್ಟಲ್ಲ, ಒಂದು ಹೆಬ್ಬೆಟ್ಟು ಗಾತ್ರದಷ್ಟು ಬೆಲ್ಲನೂ ಹಾಕಿದ್ದೀನಿ. ಚೆನ್ನಾಗಿತ್ತು ಸಾಂಬಾರು ಮಾತ್ರ. ಲಾಸ್ಟಲ್ಲಿ ಒಗ್ಗರಣೆ ಕೊಡ್ತಾಯಿದ್ದೀನಿ. ಈರುಳ್ಳಿ, ಸಾಸಿವೆ, ಕರಿಬೇವು ಮತ್ತು ಎಣ್ಣೆ. ಇದಕ್ಕೆ ಸ್ವಲ್ಪ ಹಿಂಗೆ ಬೇಕಾದ್ರೆ ಹಾಕ್ಕೊಳ್ಳಿ ನೀವು. ನಾನು ಹಿಂಗು ಕೂಡ ಹಾಕಿದ್ದೀನಿ ಇಲ್ಲಿ, ಅದು ಸ್ಕಿಪ್ ಆಗಿದೆ. ಈಗ ಸಾಂಬಾರು ಕುದಿಸ್ಬಿಟ್ಟು ಊಟ ಮಾಡೋದಷ್ಟೇ ಮುದ್ದೆ ಮಾಡಿಕೊಂಡು. ಈಗ ಮುದ್ದೆನೂ ಆಯಿತು. ಇವಾಗ ಊಟ ಮಾಡಿಬಿಟ್ಟು ಒಂದು 11 ಗಂಟೆವರೆಗೂ ಕೂತ್ಕೊಂಡು ಸೀರಿಯಲ್ ನೋಡಿದ್ವಿ ನಾನು, ನನ್ನ ಮಕ್ಕಳು. ಅವ್ರದ್ದು ಓದೋದೇನಿರಲಿಲ್ಲ ಇವತ್ತು, ಅದಕ್ಕೆ ಒಂದು 10:30 11 ಗಂಟೆನೇ ಆಗುತ್ತೆ ನಾವು ಮಲಗೋದು. ಅಂಥವರೆಗೂ ನಾವು ಸೀರಿಯಲ್ ನೋಡಿದ್ವಿ. ನೋಡಿದಾದಮೇಲೆ ಮಲ್ಕೊಂಡಿದ್ದಾಯಿತು. ನನ್ನ ಮಗ, ನಾವು ಸೀರಿಯಲ್ ನೋಡ್ತಾಯಿದ್ದೀವಿ ಈ ಕಡೆ. ಇಲ್ಲಿ ಒಂದು ಸೋಪು ಬುಕ್ ಮಾಡ್ಕೊಂಡಿದ್ದ, ಅಂದರೆ ಡರ್ಮಾ ಟಚ್ ಅವ್ರದ್ದು ಬ್ಲಾಕ್ ಹೆಡ್ಸ್ ಎಲ್ಲ ಕಡಿಮೆ ಆಗೋದು ಒಂದು ಸೋಪ್ ಬುಕ್ ಮಾಡ್ಕೊಂಡಿದ್ದ. ಚೆನ್ನಾಗಿದೆ ಮಮ್ಮಿ ತರಿಸು ಅಂತ ಹೇಳಿ ಬುಕ್ ಮಾಡ್ಕೊಂಡು ತರಿಸ್ಕೊಂಡಿದ್ದಾನೆ. ಇವಾಗ ಅದನ್ನು ಯೂಸ್ ಮಾಡ್ತಾ ಇದ್ದಾನೆ. ಹೆಂಗೆ ಬರುತ್ತೆ ನೋಡು, ನಾನು ವೀಡಿಯೋ ಮಾಡ್ತೀನಿ ಮಮ್ಮಿ, ಯೂಟ್ಯೂಬ್ಗೆ ಅಪ್ಲೋಡ್ ಮಾಡು ಅಂತ ಹೇಳಿದ್ದ. ಈಗ ಎಲ್ಲ ಟ್ರೈ ಮಾಡ್ತಾ ಇದ್ದಾನೆ ಹೆಂಗಿರುತ್ತೆ ಅಂತ. ಸ್ಟಾರ್ಟಿಂಗಲ್ಲಿ ಚೆನ್ನಾಗೇ ಇರುತ್ತೆ, ಆಮೇಲೆ ಹೋಗ್ತಾ ಹೋಗ್ತಾ ಅದು ಸೆಟ್ ಆಗಬೇಕು ಅಂದರೆ ತುಂಬ ದಿನ ಆಗಬೇಕು, ಅದಕ್ಕೋಸ್ಕರ. ಆಮೇಲೆ ಕೈಯೆಲ್ಲ ಟ್ಯಾನ್ ಆಗಿತ್ತು, ಕತ್ತತ್ರ ಎಲ್ಲ ಟ್ಯಾನ್ ಆಗಿತ್ತು. ಮಮ್ಮಿ ಇದು ಯೂಸ್ ಮಾಡಿ ನೋಡ್ತೀನಿ, ಅಕಸ್ಮಾತ್ ಸರಿ ಹೋಗಿಲ್ಲ ಅಂದರೆ ಏನು ಬೇಡ, ಈಗ ಸದ್ಯಕ್ಕೆ ಯೂಸ್ ಮಾಡ್ತಾಯಿದ್ದೀನಿ, ಯೂಟ್ಯೂಬ್ಗೆ ಅಪ್ಲೋಡ್ ಮಾಡು, ಚೆನ್ನಾಗಿದೆ ಅಂದರೆ ಯೂಟ್ಯೂಬ್ಗೆ ಅಪ್ಲೋಡ್ ಮಾಡು, ಇಲ್ಲಾಂದರೆ ಬೇಡ ಅಂಥೇಳಿ ಅವನು ಯೂಸ್ ಮಾಡ್ತಾ ಇದ್ದಾನೆ ಇವಾಗ. ಇವಾಗ ಮುಖ ತೊಳೆದಿದ್ದೆಲ್ಲ ಆಯಿತು, ಕೈಗೆ ಹಚ್ಕೊಳ್ತಾ ಇದ್ದಾನೆ. ಮತ್ತು ಕತ್ತತ್ರ ಅಂತೂ ಸಿಕ್ಕಾಪಟ್ಟೆ ಬ್ಲಾಕ್ ಥರ ಕಾಣಿಸ್ತಾಯಿತ್ತು, ಯಾಕೋ ಗೊತ್ತಿಲ್ಲ. ಅವನು ಬಿಸಿಲಿಗೂ ಹೋಗಲ್ಲ ಆಟ ಆಡೋದಕ್ಕೆ ಅಂತ ಅಂದ್ಬಿಟ್ಟು ಮನೇಲೇ ಇರ್ತಾನೆ, ಫ್ರೆಂಡ್ಸ್ಗಳ ಜೊತೆ ಎಲ್ಲೂ ಹೋಗಲ್ಲ. ಮನೆ ಬಿಟ್ಟರೆ ಸ್ಕೂಲು, ಸ್ಕೂಲ್ ಬಿಟ್ಟರೆ ಮನೆ, ಎರಡರಲ್ಲೇ ಇರ್ತಾನೆ, ಜಾಸ್ತಿ ಎಲ್ಲೂ ಹೋಗಲ್ಲ ಅವನು. ನಾವು ಊರಿಗೆ ಕರೆದ್ರೂ ಬರಲ್ಲ, ಮನೆ ಬಿಟ್ಟರೆ ಎಲ್ಲೂ ಹೋಗೋದೇ ಇಲ್ಲ ಅವನು. ಆದ್ರೂ ಕೈಯೆಲ್ಲ ಟ್ಯಾನು ಮತ್ತು ಕತ್ತತ್ರ ಎಲ್ಲ ಟ್ಯಾನ್ ಆಗಿದೆ. ಅದಕ್ಕೆ ಮಮ್ಮಿ ಯೂಸ್ ಮಾಡ್ತೀನಿ, ಸರಿ ಹೋಯಿತು ಅಂದರೆ ಯಾರಾದರೂ ತೊಗೊಳ್ತಾರೆ, ನಮ್ಮಿಂದ ಇನ್ನೊಬ್ರಿಗೆ ಹೆಲ್ಪ್ ಆಗುತ್ತೆ, ನೋಡೋಣ ಯೂಟ್ಯೂಬ್ಗೆ ಅಪ್ಲೋಡ್ ಮಾಡು ಅಂಥೇಳಿ ಅವನು ಟ್ರಯಲ್ ನೋಡ್ತಾ ಇದ್ದಾನೆ. ಈಗ ಎಲ್ಲ ಆಯಿತು. ಕೈ ಮತ್ತು ಮುಖ ನೋಡಿ ಎಷ್ಟು ಗ್ಲೋ ಕಾಣಿಸ್ತಾ ಇದೆ. ಪರವಾಗಿಲ್ಲ ಮಮ್ಮಿ, ಚೆನ್ನಾಗಿದೆ, ಸಿಕ್ಕಾಪಟ್ಟೆ ಚೆನ್ನಾಗಿ ಬಂದಿದೆ ನೋಡಿ. ಇಲ್ಲಿ ಹತ್ರದಿಂದ ತೋರಿಸ್ತಾ ಇದ್ದೇನೆ ಸ್ಕಿನ್ನೆಲ್ಲ. ಫಸ್ಟೇ ಅವನು ಇದ್ದಿದ್ದೇ ಕಲರು, ಅದರಲ್ಲೂ ಸ್ಕಿನ್ ಅಂತೂ ಸಿಕ್ಕಾಪಟ್ಟೆ ವೈಟು ಬಂದುಬಿಟ್ಟಿತ್ತು. ಚೆನ್ನಾಗಿದೆ, ಬೇಕಾದರೆ ತೊಗೊಂಡು ಯೂಸ್ ಮಾಡ್ಬೋದು ನೀವು. ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ನೋಡಿ ಚೆಕ್ ಮಾಡಿ ತೊಗೊಳ್ಳಿ. ಈಗ ಮಾರನೇ ದಿನದ್ದು ಇದು ವ್ಲಾಗು. ನಾನು ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡೋಣ ಅಂತ ಅಂದ್ಬಿಟ್ಟು ಎಲ್ಲ ತೆಗ್ದು ಈಚೆ ಇಟ್ಟಿದ್ದೀನಿ, ಯಾಕಂದರೆ ನಾಳೆ ಹಬ್ಬ ಇದೆ ಅಲ್ವಾ, ಅದಕ್ಕೋಸ್ಕರ. ನಮ್ಮ ಮನೆಯವರು ಗುರುವಾರ ಬೆಳಗ್ಗೆ ಡ್ಯೂಟಿಗೆ ಹೋದ್ರಲ್ವ, ಆವಾಗಲೇ ಎಲ್ಲ ತಂದಿಟ್ಬಿಟ್ಟು ಹೋಗಿದ್ದರು. ಬಾಳೆಹಣ್ಣು ಮತ್ತು ಗೋಡಂಬಿ, ದ್ರಾಕ್ಷಿ ವೀಳ್ಯದೆಲೆ ಇರಲಿಲ್ಲ ಕಳ್ಸೋಕ್ಕೆ.
ಸ್ವೀಟ್ ಮಾಡೋದಕ್ಕೆ ಗೋಡಂಬಿ ದ್ರಾಕ್ಷಿ ಇರಲಿಲ್ಲ, ಎಲ್ಲನೂ ತಂದಿಟ್ಬಿಟ್ಟು ಅದರ ಜೊತೆಗೆ ಒಂದು ಸ್ವಲ್ಪ ಐಟಮು ಕೂಡ ತಂದಿದ್ದಾರೆ. ಬೂಸ್ಟು ಮತ್ತು ಎಣ್ಣೆ ಎಲ್ಲ ಖಾಲಿಯಾಗಿತ್ತು, ಅದನ್ನು ಕೂಡ ತಂದಿಟ್ಟು ಹೋಗಿದ್ದಾರೆ. ಇಲ್ಲಿ ಅಡುಗೆ ಮನೆಯೆಲ್ಲ ಪೂರ್ತಿಯಾಗಿ ಕ್ಲೀನ್ ಮಾಡಿ ಸಿಂಕೆಲ್ಲ ಉಜ್ಜಿ ಗಂಜಲ ಎಲ್ಲ ಹಾಕಿ ನೀಟಾಗಿ ಒರೆಸಿ ಬಿಟ್ಟಿದ್ದೆ. ದೇವ್ರ ಮನೆ ಐಟಮು ಕೂಡ ತಂದಿಟ್ಕೊಂಡಿದ್ದೀನಿ. ಸ್ವಲ್ಪ ಗಂಜಲ ಹಾಕಿ ತೊಳೆದಿಟ್ಕೊಬೇಕು. ಪಾತ್ರೆ ಎಲ್ಲ ತೊಳೆದು ಅಡುಗೆ ಮನೆ ನೀಟ್ ಮಾಡಿದ್ಮೇಲೆ ದೇವ್ರ ಮನೆ ಪಾತ್ರೆಗಳೆಲ್ಲ ತೊಳ್ಕೊಬೇಕು. ಅದಕ್ಕೂ ಮುಂಚೆ ಈಚೆ ಸ್ವಲ್ಪ ಬಾಗಿಲು, ಕಿಟಕಿ ಮತ್ತು ಟೇಬಲ್ ಮೇಲೆಲ್ಲ ನೀಟಾಗಿ ಒರೆಸ್ಬಿಟ್ಬಿಡೋಣ ಫಸ್ಟು ಅಂತ ಈಗ ಒರೆಸ್ಕೊಳ್ತಾ ಇದ್ದೀನಿ. ಈ ಗ್ಯಾಪಲ್ಲೇ ಮೇಲ್ಗಡೆ ಬೆಡ್ ಕವರ್ಗಳು, ಆಮೇಲೆ ಮಂಚದ ಮೇಲೆ ಹಾಸಿಗೆ ಕವರ್ಗಳೆಲ್ಲ ಹಾಕಿದ್ದೀನಿ ಒಗೆಯೋದಕ್ಕೆ ಅಂತ ಮಿಷಿನ್ಗೆ, ಅದನ್ನು ಕೂಡ ಹಾಕ್ತಾಯಿದೆ. ಅದಾಗೋಷ್ಟರಲ್ಲಿ ಈ ಕಡೆ ಎಲ್ಲ ಇದನ್ನೆಲ್ಲ ಒರೆಸಿ ಬಿಟ್ಬಿಡೋಣ ಅಂತ ಅಂದ್ಬಿಟ್ಟು ಒರೆಸ್ಕೊಳ್ತಾ ಇದ್ದೀನಿ. ಎಲ್ಲ ನೀಟ್ ಮಾಡೋಷ್ಟರಲ್ಲಿ ಮಧ್ಯಾಹ್ನ 1:30 2 ಗಂಟೆ ಆಯಿತು. ಆಮೇಲೆ ದೇವ್ರ ಐಟಮ್ ಎಲ್ಲ ತೊಳ್ಕೊಂಡು ನಾನು ಸಂಜೆಗೆ ರೆಡಿ ಮಾಡ್ಕೊಂಡಿದ್ದು. ಅಷ್ಟರಲ್ಲಿ ಮಕ್ಕಳು ಕೂಡ ಬರ್ತಾರೆ. ಈಗ ಕಿಟಕಿ ಎಲ್ಲ ಒರೆಸ್ಕೊಳ್ತಾ ಇದ್ದೀನಿ. ಒರೆಸಿದ್ಮೇಲೆ ಆಚೆ ಎಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ಆ ಕಡೆ ಇರೋದು ರೋಡು ಮತ್ತು ಪಾರ್ಕು ಅದೆಲ್ಲ ಕಾಣಿಸ್ತಾ ಇದೆ. ಕಿಟಕಿಗಳೆಲ್ಲ ಒರೆಸಿದ್ಮೇಲೆ ಒರೆಸಿದ್ರೆ ಈ ಥರ ಕಾಣಿಸುತ್ತೆ. ಇಲ್ಲಾಂದರೆ ರೋಡ್ ಸೈಡ್ ಅಲ್ವಾ, ಧೂಳು ಸಿಕ್ಕಾಪಟ್ಟೆ ತುಂಬಿಕೊಂಡಿರುತ್ತೆ. ಅವಾಗವಾಗ ಒರೆಸ್ಕೊಳಕ್ಕೆ ಹೋಗಲ್ಲ ನಾನು. ಇವತ್ತೆಲ್ಲ ಒರೆಸಿದ್ರು ನಾಳೆ ಎಲ್ಲ ಧೂಳು ತುಂಬ್ಕೊಳ್ತಾನೆ ಇರುತ್ತೆ. ಹಾಗಾಗಿ ನಾನು ಹಬ್ಬ ದೇವ್ರುಗಳಲ್ಲಿ ಮಾತ್ರ ಒರೆಸ್ಕೊಳ್ಳೋದಷ್ಟೇ. ಈಗ ನೋಡಿ, ಹಾಸಿಗೆ ಬಟ್ಟೆಗಳೆಲ್ಲ ಒಗೆಯಕ್ಕೆ ಹಾಕಿದ್ದೆ ಅಂತ ಹೇಳಿದ್ನಲ್ವ, ಅದ್ರ ಮೇಲೆಲ್ಲ ಧೂಳೆಲ್ಲ ತೆಗೆದು ಹಾಸಿಗೆಗಳೆಲ್ಲ ಒರೆಸ್ಕೊಂಡು ತೆವದ ಬಟ್ಟೆ ಮಾಡಿ ಈಗ ಬಾಗಿಲೆಲ್ಲ ಒರೆಸ್ತಾ ಇದ್ದೀನಿ. ಮ್ಯಾಟ್ಗಳೆಲ್ಲ ಒಗೆಯಕ್ಕೆ ಹಾಕಿದ್ದೆ, ಅದನ್ನು ಕೂಡ ಒಗೆದಾಕಿದ್ದೀನಿ ಬೆಳಗ್ಗೆನೆ. ನನಗೆ ಈ ಗ್ಯಾಪಲ್ಲೇ ಸ್ವಲ್ಪ ಹುಷಾರಿಲ್ದಂಗೆ ಆಗಿಬಿಟ್ಟಿತ್ತು. ಯಾಕಂದರೆ ವಾಮಿಟ್ಟು ಸಿಕ್ಕಾಪಟ್ಟೆ, ತಲೆನೋವು ಬೇರೆ ಬಂದಿತ್ತು. ತಲೆನೋವು ಬಂದಮೇಲೆ ನನಗೆ ವಾಮಿಟ್ಟು ಶುರುವಾಗ್ಬಿಡುತ್ತೆ, ಯಾಕೋ ಗೊತ್ತಿಲ್ಲ, ಇತ್ತೀಚೆಗೆ ಅದೊಂದು ಅಭ್ಯಾಸ ಆಗಿಬಿಟ್ಟಿದೆ. ಈಗ ನೋಡಿ, ಅದೆಲ್ಲ ಒರೆಸಿದೆಲ್ಲ ಆದಮೇಲೆ ಬೆಡ್ ಕವರ್ಗಳೆಲ್ಲ ಒಗೆಯಕ್ಕೆ ಹಾಕಿದ್ದೆ ಅಂತ ಹೇಳಿದ್ನಲ್ವ, ಅದು ಕೂಡ ಆಗಿತ್ತು. ಬಂದು ಮೇಲಕ್ಕೆ ಫಸ್ಟು ಬೆಡ್ ಕವರ್ಗಳು ಒಣಗಾಕ್ಬಿಡೋಣ. ಮ್ಯಾಟ್ಗಳು ನೋಡಿ ಎಲ್ಲ ಒಣಗಾಕಿ, ಆಮೇಲೆ ಮಾಮೂಲಿ ಬಟ್ಟೆಗಳು ಕೂಡ ಮಿಷಿನ್ಗೆ ಹಾಕಿದ್ದೆ ಆ ಗ್ಯಾಪಲ್ಲೇ 2 ಸಲ, ಅದನ್ನು ಕೂಡ ಒಣಗಾಕ್ಬೇಕು ಇವಾಗ. ನಮ್ಮ ಮನೆಯವ್ರದ್ದು ಯೂನಿಫಾರ್ಮು ಇದೆಲ್ಲ ಒಣಗಾಕಿದೆಲ್ಲ ಆದಮೇಲೆ ಮತ್ತೆ ಕೆಳಗಡೆ ಹೋಗಿ ಬೇರೆ ಕೆಲಸಗಳು ನೋಡ್ಕೊಬೇಕು. ಇನ್ನೂ ಬೇಜಾನು ಕೆಲಸ ಉಳಿದಿದೆ. ಇವತ್ತೊಂದು ನೈಟ್ ಪೂರ್ತಿ ಕೆಲಸ ಮಾಡಿದ್ರು ಮುಗಿಯಲ್ಲ, ಅಷ್ಟು ಕೆಲಸ ಇದೆ. ಆಮೇಲೆ ಟವಲ್ಗಳೆಲ್ಲ ಹಾಕಿದ್ದೆ, ನನ್ನ ಮಕ್ಕಳದು ನಂದು ಎಲ್ಲ, ಅದನ್ನು ಕೂಡ ನೀಟಾಗಿ ಒಣಗಾಕೊಂಡಿದ್ದೀನಿ. 3 ತಂತಿ ತುಂಬೋಗ್ಬಿಟ್ಟಿತ್ತು ಅಷ್ಟು ಬಟ್ಟೆ ಒಂದೇ ದಿನದಲ್ಲಿ ಒಗೆದಾಕಿರೋದು. ಅರ್ಧ ಕೈಯಲ್ಲಿ ಒಗೆದೆ, ಅರ್ಧ ಮಿಷಿನ್ಗೆ ಹಾಕಿದ್ದೆ. ಅಲ್ಲಿಂದ ಬಂದು ಸಿಂಕೆಲ್ಲ ಉಜ್ಕೊಂಡು, ಈ ಕಡೆ ಟೈಲ್ಸ್ ಎಲ್ಲ ಉಜ್ಕೊಂಡು ಸಿಂಕ್ ಹತ್ರ ಈ ಮಿರರೆಲ್ಲ ಕ್ಲೀನ್ ಮಾಡ್ಕೊಂಡು ಇದೆಲ್ಲ ಆದಮೇಲೆ ಲಾಸ್ಟಲ್ಲಿ ನಾನು ವಾಶ್ರೂಮೆಲ್ಲ ಉಜ್ಜಿ ಸ್ನಾನ ಮಾಡ್ಕೊಂಡು ಆಮೇಲೆ ದೇವ್ರ ಮನೆ ಕ್ಲೀನ್ ಮಾಡ್ಕೊಂಡಿದ್ದು. ಈಗ ನೋಡಿ, ವಾಶ್ರೂಮು ಕೂಡ ಉಜ್ಜಿ ಬಿಟ್ಟಿದ್ದೀನಿ. ಈಗ ಸ್ನಾನ ಮಾಡ್ಕೊಂಡು ಬಂದು ದೇವ್ರ ಮನೆ ಐಟಮ್ ಎಲ್ಲ ತೊಳೆದು ಆಗಲೇ ರೆಡಿ ಮಾಡಿ ಇಟ್ಟಿದ್ದೀನಿ. ಇಲ್ಲಿ ತೊಳೆದಿದ್ದು ಕೂಡ ಆಗಿದೆ. ಇದಕ್ಕೆಲ್ಲ ಇವಾಗ ಬಟ್ಗಳೆಲ್ಲ ಇಟ್ಕೊಂಡು ಎಲ್ಲ ರೆಡಿ ಮಾಡಿ ಬಿಡಬೇಕು. ಅಷ್ಟರಲ್ಲಿ 5 ಗಂಟೆ ಆಗಿತ್ತು. ನನ್ನ ಮಕ್ಕಳು ಬಂದರು. ನಮ್ಮ ಮಕ್ಕಳು ಬಂದಮೇಲೆ ಮಮ್ಮಿ ನಾನೇ ತಿಂಡಿ ಮಾಡ್ತೀನಿ, ನೀನು ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡ್ಕೊ ಅಂತ ಹೇಳಿ ಅವಳು ತಿಂಡಿ ಮಾಡ್ಕೊಳ್ತಾಯಿದ್ಲು. ನಾನಿಲ್ಲಿ ದೇವ್ರ ಮನೆ ಐಟಮು ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದೆಲ್ಲ ಆದಮೇಲೆ ಫೋಟೋ ಒರ್ಸೋಕ್ಕೆ ಅಂದ್ಬಿಟ್ಟು ಅದಕ್ಕೆ ಸ್ವಲ್ಪ ಗಂಜಲ ಮತ್ತು ನೀರು, ಒಂದು ಚಿಟಿಕೆಯಷ್ಟು ಉಪ್ಪು, ಅರಿಶಿನ ಇಷ್ಟನ್ನು ಹಾಕಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಫೋಟೋ ಎಲ್ಲ ಒರೆಸ್ಕೊಂಡು ನೀಟಾಗಿ ಬಟ್ಗಳೆಲ್ಲ ಇಟ್ಕೊಂಡು ಸುಮಾರು ಒಂದು 7:30 8 ಗಂಟೆನೇ ಆಗೋಯಿತು. ಎಲ್ಲ ರೆಡಿ ಮಾಡಿ ನೈಟೇ ಬಿಟ್ಬಿಟ್ಟಿದೆ. ಯಾಕಂದರೆ ಬೆಳಗ್ಗೆ ಒಂದು 3 ಗಂಟೆಗೆ ಎದ್ದು ನಾನು ಪೂಜೆ ಮಾಡಬೇಕು, ಅದಕ್ಕೋಸ್ಕರ 6 ಗಂಟೆ ಒಳಗೆ ಎಲ್ಲ ಆಗಬೇಕು. ನೈಟೇ ಎಲ್ಲ ರೆಡಿ ಮಾಡಿ ಬಿಟ್ಬಿಟ್ಟಿದ್ದೆ. ನನ್ನ ಮಗಳು ಹೆಂಗೋ ಅಡುಗೆ ಮಾಡ್ಕೊಂಡ್ಳು. ಆ ಗ್ಯಾಪಲ್ಲೇ, ನಾನು ರೆಡಿ ಮಾಡೋ ಗ್ಯಾಪಲ್ಲೇ ಈ ಕಡೆ ಬಾತ್ ಮಾಡ್ತಾಯಿದ್ದಾಳೆ, ಟೊಮೊಟೊ ಬಾತು. ಒಂದು ವೆರೈಟಿ ರೆಸಿಪಿ ಅಂತಲೇ ಹೇಳ್ಬೋದು. ಯೂಟ್ಯೂಬಲ್ಲಿ ನೋಡಿಕೊಂಡು ಟ್ರೈ ಮಾಡ್ತಾಯಿದ್ದಾಳೆ.
ಗರಂ ಮಸಾಲೆಗಳೆಲ್ಲ ಹಾಕ್ಕೊಂಡು ಅದ್ರ ಜೊತೆಗೆ ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಹಾಕ್ಕೊಂಡು ಹುರ್ಕೊಳ್ತಾ ಇದ್ದಾಳೆ ಫಸ್ಟ್ನೇದಾಗಿ.
ಇನ್ನು ಅಡುಗೆ ಮನೆ ಕ್ಲೀನ್ ಮಾಡಿ, ಬಾಗಿಲೆಲ್ಲ ಕ್ಲೀನ್ ಮಾಡಿ, ರಂಗೋಲಿ ಎಲ್ಲ ಬಿಟ್ಟು ಇವಾಗಲೇ ಮಲ್ಕೊಬೇಕು. ಈಗ ಸದ್ಯಕ್ಕೆ ಇಷ್ಟು ರೆಡಿ ಮಾಡಿದ್ದೀನಿ ದೇವ್ರ ಮನೆಯೆಲ್ಲ ಐಟಮ್ ಎಲ್ಲ ತೊಳ್ಕೊಂಡು. ಈ ಕಡೆ ದೇವ್ರ ಮನೆ ಬಾಗಿಲುಗಳು ಮತ್ತು ಬಾಗಿಲ ಹತ್ರ ಕುದುರೆ ಲಾಳ ಎಲ್ಲ ಹೊಡೆದಿದ್ದೀವಿ. ಅದಕ್ಕೆ ಒರೆಸಿ ಬೊಟ್ಟುಗಳೆಲ್ಲ ಇಟ್ಕೊಂಡು, ಈಚೆ ಒಂದು ದೇವ್ರ ಫೋಟೋ ಇದೆ, ಅದಕ್ಕೂ ಒರೆಸಿ ಬೊಟ್ಟುಗಳೆಲ್ಲ ಇಟ್ಕೊಂಡು, ಹಂಗೇ ಒಂದೇ ಮೊಬೈಲಲ್ಲೇ ವೀಡಿಯೋ ಮಾಡ್ಕೊಬೇಕು. ಅದಕ್ಕೆ ಒಂದು ಸಲ ಅಲ್ಲಿ ಮಾಡ್ಕೊಳ್ತಿದ್ಲು ನಮ್ಮ ಭಾನು, ಒಂದು ಸಲ ಇಲ್ಲಿ ಮಾಡ್ಕೊಳ್ತಿದ್ದೆ ಇಸ್ಕೊಂಡು. ಆ ರೀತಿಯಾಗಿ ಮಿಕ್ಸು ಆಗಿದೆ ವೀಡಿಯೋಗಳೆಲ್ಲ. ಇಲ್ಲಿ ಹುರ್ಕೊಂಡಿದ್ದೆಲ್ಲ ಆಯಿತು. ಅದಕ್ಕೇ ಈಗ ಸ್ವಲ್ಪ ಕೊತ್ತಂಬರಿ ಹಾಕಿ ಹುರ್ಕೊಳ್ತಿದ್ದಾಳೆ ಲಾಸ್ಟಲ್ಲಿ. ಇದನ್ನು ರುಬ್ಕೊತಾಳೆ ಇವಾಗ. ಬಾತ್ ಮಾತ್ರ ಸೂಪರಾಗಿತ್ತು. ಇನ್ನೊಂದು ಸಲ ತಿನ್ನಬೇಕು ಇನ್ನು ಮಾಡಿಕೊಂಡು ಅಂತ ಅನ್ನೋ ಥರ ಇತ್ತು, ಅಷ್ಟು ಚೆನ್ನಾಗಾಗಿತ್ತು. ಅವಳು ನಿಧಾನ ಮಾಡೋದು, ಲೇಟ್ ಆದ್ರೂ ಸ್ವೀಟಾಗಿರುತ್ತೆ ಅವಳು ಅಡುಗೆ ಮಾಡೋದು. ಆದರೆ ಸಾಕಾಗುತ್ತೆ ಪಾಪ ಅವಳಿಗೆ ಗ್ಯಾಸ್ ಹತ್ರ ನಿಂತು ನಿಂತು ಅಂದ್ಬಿಟ್ಟು ನಾನೇ ಜಾಸ್ತಿ ಬಿಡಲ್ಲ. ಮಾಡ್ತಾಳೆ, ಮಾಡೋದಕ್ಕೇನು ಬೇಜಾರು ಮಾಡ್ಕೊಳ್ಳಲ್ಲ. ಅಡುಗೆಗಳು ವೆರೈಟೀಸ್ ವೆರೈಟೀಸ್ ಮಾಡ್ತಾಳೆ. ಅವಳು ಅಲ್ಲೇ ಸಾಕಾಗಿ ಬಂದಿರ್ತಾಳೆ, ಅದಕ್ಕೋಸ್ಕರ ನಾನೇ ಬಿಡಲ್ಲ ಅಡುಗೆ ಮನೆಗೆ ಒಂದೊಂದು ಸಲ. ಈಗ ರುಬ್ಬಿರೋ ಖಾರನ ಹಾಕಿ ಮಸಾಲೆ ಪದಾರ್ಥಗಳು ಹಾಕಿದ್ಲು ಫಸ್ಟೇ ಎಣ್ಣೆಗೆ. ರುಬ್ಬಿರೋ ಖಾರನ ಹಾಕಿ ಮತ್ತು ತರಕಾರಿನ ಹಾಕಿ ಫ್ರೈ ಮಾಡಿಕೊಂಡು ನೀಟಾಗಿ ಇವಾಗ ಎಷ್ಟು ಗ್ಲಾಸ್ ಅಕ್ಕಿ ತೊಗೊತಾಳೆ ಅದ್ರ ಪ್ರಕಾರ ನೀರು ಹಾಕ್ತಾಯಿದ್ದಾಳೆ. ಅದರಲ್ಲೇ ಅಳತೆ ಮಾಡಿ ಹಾಕ್ಕೊಳ್ಳೋದು ನಾನು ಕೂಡ ಅಷ್ಟೇ, ಅದರಲ್ಲೇ ಮಿಕ್ಸಿ ಜಾರಲ್ಲೇ ಅಳತೆ ಇಟ್ಕೊಂಬಿಟ್ಟಿದ್ದೀನಿ. ಈಗ ನೀರೆಲ್ಲ ಹಾಕ್ಕೊಂಡಿದ್ದೆಲ್ಲ ಆದಮೇಲೆ ಅಕ್ಕಿನೂ ಕೂಡ ತೊಳೆದಾಕಿ, ಇದು ಫಸ್ಟೇ ನೆನೆಸ್ಕೊಂಡಿರ್ತಾಳೆ ಅಕ್ಕಿನ. ಸ್ವಲ್ಪ ನೆನೆಸ್ಬೇಕು, ಇನ್ನೇನು ಒಗ್ಗರಣೆ ಹಾಕ್ತೀವಲ್ಲ ಆವಾಗ ನೆನೆಸ್ಕೊಂಡು ಇಟ್ಕೊಂಡಿರಬೇಕು. ಹಾಗೆ ಕುದಿಸ್ಕೊಂಬಿಟ್ಲು. ಕುಕ್ಕರ್ ಕ್ಯಾಪ್ ಹಾಕಿ ಕೂಗ್ಸೋಣ ಅಂತ ನೋಡಿದ್ಲು, ಅದು ಯಾಕೋ ಕೂಗಲೇ ಇಲ್ಲ, ವಿಸಿಲ್ ಬರಲೇ ಇಲ್ಲ. ಅದಕ್ಕೋಸ್ಕರ ಹಾಗೆ ಮಗ್ಗಿಸ್ಕೊಂಡ್ಲು. ಈಗ ನೋಡಿ ರೈಸು ಕೂಡ ಆಗಿದೆ, ಎಲ್ಲರೂ ಕೂತ್ಕೊಂಡು ಊಟ ಮಾಡ್ತಾಯಿದ್ದೀವಿ. ನಾನು, ನಮ್ಮ ಭಾನು ಮತ್ತು ನಮ್ಮ ಕಾವ್ಯ. ನಮ್ಮ ಸಂಜು ರೂಮಲ್ಲಿ ತಿಂತಾಯಿದ್ದಾನೆ. ಇದೆಲ್ಲ ಆದಮೇಲೆ ಅಡುಗೆ ಮನೆ ಕ್ಲೀನ್ ಮಾಡಿ, ಗ್ಯಾಸ್ ಕಟ್ಟೆ ಎಲ್ಲ ಒರೆಸಿ, ಸೆಲ್ಫೆಲ್ಲ ಒರೆಸಿ, ನೀಟಾಗಿ ಕುಂಕುಮ ಅರಿಶಿನ ಎಲ್ಲ ಇಟ್ಟು ರಂಗೋಲಿ ಎಲ್ಲ ಹಾಕಿ ಎಲ್ಲ ರೆಡಿ ಮಾಡಿ ಬಿಟ್ಟಿದ್ದೀನಿ ಆಲ್ರೆಡಿ. ನೋಡಿ ರೆಡಿ ಮಾಡಿದ್ಮೇಲೆ ಈ ರೀತಿ ಕಾಣ್ತಾ ಇದೆ. ಏನೋ ಒಂದು ಕಳೆ ಬಂದಿದೆ ಅಡುಗೆ ಮನೆಗೆ ಅನ್ನೋ ಥರ ಕಾಣಿಸ್ತಾ ಇದೆ. ವಾರದ ದಿನ ಅಥವಾ ಹಬ್ಬಗಳ ದಿನ ಈ ರೀತಿ ಮಾಡ್ಕೊಳ್ತೀನಿ ನಾನು. ಡೈಲಿ ಏನು ಮಾಡೋದಕ್ಕೆ ಹೋಗಲ್ಲ.
ಅದಾದಮೇಲೆ ಹೊರಗಡೆ ಬಂದು ಗುಡಿಸಿ ಒರೆಸಿ ರಂಗೋಲಿನೂ ಕೂಡ ಹಾಕಿದ್ದೀನಿ. ನಾನೇನು ಗುಡ್ಸೋಕ್ಕೆ ಒರ್ಸೋಕ್ಕೆ ಹೋಗಲಿಲ್ಲ, ನನ್ನ ಮಕ್ಕಳೇ ಮಾಡಿಕೊಟ್ರು ಎಲ್ಲನೂ. ಅದಾದ ಮೇಲೆ ನಾನೇ ಕುಂಕುಮ ಎಲ್ಲ ಇಟ್ಟು ರಂಗೋಲಿ ಎಲ್ಲ ಹಾಕಿ ನೈಟು ಮಲ್ಕೊಂಡಿದ್ದು. ಒಂದು 9 ಗಂಟೆಗೆ ಮಳೆ ಬಂದ್ಬಿಡ್ತು, ಸಿಕ್ಕಾಪಟ್ಟೆ ಬೇಜಾರಾಯಿತು. ಮತ್ತೆ ಬೆಳಗ್ಗೆ ಎದ್ದು ಒಂದು ಕಡೆಯಿಂದ ಗುಡಿಸಿ ಒರೆಸಿ ರಂಗೋಲಿ ಹಾಕಿದ್ದಾಯಿತು. ಇದಾಗಿತ್ತು ಇವತ್ತಿನ ವಿಡಿಯೋ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ನಮಸ್ತೆ.